ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಪುರಸಭೆ ಬೈಲಹೊಂಗಲ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಶೋಷಿತರ ಸಮಗ್ರ ಅಭಿವೃದ್ಧಿಯ ಹರಿಕಾರ, ನೊಂದವರ ನಂದಾದೀಪ, ಧೀಮಂತ ನಾಯಕ, ಸಾಮಾಜಿಕ ನ್ಯಾಯದ ಹರಿಕಾರ, ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಶ್ರೀ ಡಿ ದೇವರಾಜ್ ಅರಸುರವರ ನೂರ ಹತ್ತನೇ ಜನ್ಮ ದಿನಾಚರಣೆಯನ್ನು ಬುಧವಾರದಂದು ಶ್ರೀ ಡಿ ದೇವರಾಜ ಅರಸು ಭವನ, ಬೈಪಾಸ್ ರೋಡ್, ಶ್ರೀ ವೆಂಕಟೇಶ್ವರ ದೇವಸ್ಥಾನ ಎದುರುಗಡೆ ಬೈಲಹೊಂಗಲದಲ್ಲಿ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಮಾನ್ಯ ತಹಸೀಲ್ದಾರರಾದ ಹನುಮಂತ್ ಸಿರಹಟ್ಟಿ ವಹಿಸಿಕೊಂಡಿದ್ದರು ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸವಿತಾ ರೊಟ್ಟಿ, ಶ್ರೀ ವೀರೇಶ್ ಹಸ್ಬಿ, ಶ್ರೀ ಗುರುರಾಜ್ ಕರ್ಜಗಿ, ನರಸಣ್ಣವರ್ ಸರ್ ಹಾಗೂ ಎಂ ಎಸ್ ಶೇಖ್ ಇರಿಗೇಶ್, ಶ್ರೀ ಸಂಜಯ್ ಸಿದ್ದನವರ್, ಶ್ರೀ ಜಿ ವೈ ಬರ್ಮನ್ನವರ್ ಹಾಗೂ ನಿವೃತ್ತ ತಾಲೂಕಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ಶ್ರೀ G Y Barmannavar, Shri M I Karisiri, D P Hajeri, Sangamesh Pattanashetti, N S Sabannavar ಹಾಗೂ ಸ್ವಾಗತವನ್ನು ಎಂ ಬಿ ಚಿನುಗುಡಿ, ನಿರೂಪಣೆಯನ್ನು ಪವನ್ ಬೊಳತಿನ್, ವಂದನಾರ್ಪಣೆಯನ್ನು ಸಂಗಮೇಶ್ ಪಟ್ಟಣಶೆಟ್ಟಿ ನಡೆಸಿದರು.
ತಮ್ಮ ಒಂದು ಶಿಕ್ಷಣವನ್ನ ಪಡ್ಕೊಂಡು ತಮ್ಮ ಭವಿಷ್ಯ ರೂಪಿಸ್ಕೋಬೇಕಾದಂತ ನೀವೆಲ್ಲರೂ ಕೂಡ ಏನಾಗಕತ್ತೀರಿ ಅಂತಂದ್ರ ಎಂತೆಂಥೋ ಸಲಕರಣೆಗೆ ಸಿಕ್ಕಕತ್ತೆಲ್ಲ. ದಯವಿಟ್ಟು ಆ ಒಂದು ಆ, ಸಣ್ಣ ಒಂದು ಏನು ಮೊಬೈಲ್ ಅನ್ನೋ ಒಂದು ಚಟಕ್ಕೆ ಬಿದ್ದಿದ್ದ
ಹಾಗೂ ಇದೇ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಎಲ್ಲ ಸರ್ವ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಜನತೆ ಏನ್ ಮಾಡ್ಬೇಕಾಗೈತೆ ಅಂದ್ರೆ ಸದುಪಯೋಗ ಮಾಡ್ಕೋಬೇಕು. ನೋಡ್ರಿ, ಸಾವಿರಾರು ವಸತಿ ನಿಲಯಗಳನ್ನ ಸ್ಥಾಪನೆ ಮಾಡಿದ್ರು. ಉಚಿತವಾಗಿ ನಿಮ್ಗೆ ವಸತಿ ನಿಲಯಗಳನ್ನ ಕೊಟ್ಟು ಶಿಕ್ಷಣವನ್ನ ಒದಗಿಸಕತ್ತಾರು, ನಿಮ್ಗೆ ಸ್ಕಾಲರ್ಶಿಪ್ಸ್ ಎಲ್ಲ ಸಿಗಾಕತ್ತೈತಿ. ಆದ್ರ ನಮ್ಮ ಒಂದು ಯುವ ಸಮುದಾಯ ಇತ್ತೀಚೆಗೆ ಏನಾಗಕತ್ತೈತಿ ಅಂತಂದ್ರ ಸಾಮಾಜಿಕ ಜಾಲತಾಣ ಅನ್ನೋ ಈ ಒಂದು ಬಲೆಗೆ ಸಿಕ್ಕು ತಮ್ಮ ಒಂದು ಆ, ಬಾಲ್ಯವನ್ನ ಆಗಿರ್ಬೋದು, ತಮ್ಮ ಒಂದು ವಿದ್ಯಾರ್ಥಿ ಜೀವನವನ್ನ ಹಾಳು ಮಾಡ್ಕೊಳಕತ್ತಾರ. ಸ್ಟೈಫಂಡ್ ಐತಿ, ಸ್ಕಾಲರ್ಶಿಪ್ ಐತಿ, ಶಿಕ್ಷಣ ಎಲ್ಲ ಕೊಡಕತ್ತಾರದನ್ನ ಉನ್ನತ ಒಂದು ಶಿಕ್ಷಣಕ್ಕಾಗಿ ನಾವೇನ್ ಮಾಡ್ಬೇಕಾಗೈತಿ ಅಂದ್ರೆ ಬಳಕೆ ಮಾಡ್ಬೇಕಾಗೈತಿ. ಸಮಾಜದ ಒಂದು ಈ ಒಂದು ಸಾಮಾಜಿಕ ಜಾಲತಾಣ ಏನಂದ್ರೆ ನಾವು ನೋಡಕತ್ತೇವೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಸ್ ಅಂತ ಇರ್ಬೋದು, ಏನೆಲ್ಲ ಹ್ಯಾಕ್ಗಳ ಯುವ ಸಮೂಹ.
ಆ ಜಮೀನನ್ನ ಯಾರಿಗೆ ಜಮೀನಿಲ್ಲ ಅಂತ ಏನು ಭೂಮಿಯನ್ನು ಉಳತಕ್ಕಂಥ ವ್ಯಕ್ತಿಗೆ ಉಳುವಣಿ ಭೂಮಿ ಒಡೆಯ ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನು ಜಾರಿಗೆ ತಗೊಂಡ್ಬಂದ್ಬಿಟ್ಟು ಎಷ್ಟೋ ಸಾಮಾಜಿಕ ಅಸಮಾನತೆಯನ್ನ ಹೋಗಲಾಡಿಸಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ದಿವಂಗತ ದೇವರಾಜ ಅರಸು. ಹತ್ತೊಂಬತ್ ನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ತು ನೂರ ಎಂಬತ್ತರವರೆಗೆ ಎರಡು ಅವಧಿಯವರೆಗೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಾಕಷ್ಟು ಇಂಥ ಸುಧಾರಣೆಗಳನ್ನು ತಂದಿರ್ತಕ್ಕಂಥ. ಅದಷ್ಟೇ ಅಲ್ಲದೆ ರೈತರ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ಪದ್ಧತಿಗೆ ಅವರು ಒಂದು ಮುನ್ನುಡಿಯನ್ನು ಬರೀತಾರೆ. ಯಾಕಂದ್ರೆ ರೈತರಾಗಿರ್ತಕ್ಕಂಥವರು ಸಾಲ ಸೋಲನ್ನು ಮಾಡಿಬಿಟ್ಟು ಬೆಳೆಯನ್ನು ಬೆಳೆದರೂ ಕೂಡ
ಒಂದು ಕೊಡುಗೆಯನ್ನ ಯುವ ಜನತೆ ಏನ್ ಮಾಡ್ಬೇಕಾಗೈತೆ ಅಂದ್ರೆ ಸದುಪಯೋಗ ಮಾಡ್ಕೋಬೇಕು. ನೋಡ್ರಿ, ಸರ್ದಾರ್ ವಸತಿ ನಿಲಯಗಳನ್ನ ಸ್ಥಾಪನೆ ಮಾಡಿದ್ರು, ಉಚಿತವಾಗಿ ನಿಮ್ಗೆ ವಸತಿ ನಿಲಯಗಳನ್ನ ಕೊಟ್ಟರು, ಶಿಕ್ಷಣವನ್ನ ಒದಗಿಸಕತ್ತಾರು, ನಿಮ್ ಸ್ಕಾಲರ್ಶಿಪ್ಸ್ ಎಲ್ಲ ಸಿಗಾಕತ್ತೈತಿ. ಆದ್ರ ನಮ್ಮ ಒಂದು ಯುವ ಸಮುದಾಯ ಇತ್ತೀಚೆಗೆ ಏನಾಗಕತ್ತೈತಿ ಅಂತಂದ್ರ ಸಾಮಾಜಿಕ ಜಾಲತಾಣ ಅನ್ನೋ ಈ ಒಂದು ಬಲೆಗೆ ಸಿಕ್ಕು ತಮ್ಮ ಒಂದು ಆ ಬಾಲ್ಯವನ್ನ ಆಗಿರ್ಬೋದು, ತಮ್ಮ ಒಂದು ವಿದ್ಯಾರ್ಥಿ ಜೀವನವನ್ನ ಹಾಳು ಮಾಡ್ಕೊಳಕತ್ತಾರ. ಸ್ಟೈಫಂಡ್ ಐತಿ, ಸ್ಕಾಲರ್ಶಿಪ್ ಐತಿ, ಶಿಕ್ಷಣ ಎಲ್ಲ ಕೊಡಕತ್ತಾರದನ್ನ ಉನ್ನತ ಒಂದು ಶಿಕ್ಷಣಕ್ಕಾಗಿ ನಾವೇನ್ ಮಾಡ್ಬೇಕಾಗೈತಿ ಅಂದ್ರೆ ಬಳಕೆ ಮಾಡ್ಬೇಕಾಗೈತಿ. ಸಮಾಜದ ಒಂದು ಈ ಒಂದು ಸಾಮಾಜಿಕ ಜಾಲತಾಣ ಏನಂದ್ರೆ ಈಗ ನಾವು ನೋಡಕತ್ತೀವಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಸ್ ಅಂತ ಇರ್ಬೋದು, ಏನೆಲ್ಲ ಹ್ಯಾಕ್ಗಳ ಯುವ ಸಮೂಹ ತಮ್ಮ ಒಂದು ಶಿಕ್ಷಣವನ್ನ ರೂಪ್ ಪಡ್ಕೊಂಡು ತಮ್ಮ ಭವಿಷ್ಯ ರೂಪಿಸ್ಕೋಬೇಕಾದಂತ ನೀವೆಲ್ಲರೂ ಕೂಡ ಏನಾಗಕತ್ತೀರಿ ಅಂತಂದ್ರ ಎತ್ತೆತ್ತೋ ಸೆಳೆತಗಳಿಗೆ ಸಿಲ್ಕಕತ್ತೆಲ್ಲ. ದಯವಿಟ್ಟು ಆ ಒಂದು ಆ, ಆ ಸಮ ಒಂದು ಏನು ಮೊಬೈಲ್ ಅನ್ನೋ ಒಂದು ಚಟಕ್ಕೆ ನೀವು ಬಿದ್ದಿದ್ದೀರಿ.
ಆ ಜಮೀನನ್ನ ಯಾರಿಗೆ ಜಮೀನಿಲ್ಲ ಅಂತ ಏನು ಭೂಮಿಯನ್ನು ಉಳತಕ್ಕಂಥ ವ್ಯಕ್ತಿಗೆ ಉಳುವಣಿ ಭೂಮಿ ಒಡೆಯ ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನು ಜಾರಿಗೆ ತಗೊಂಡ್ಬಂದ್ಬಿಟ್ಟು ಎಷ್ಟೋ ಸಾಮಾಜಿಕ ಅಸಮಾನತೆಯನ್ನ ಹೋಗಲಾಡಿಸಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ದಿವಂಗತ ದೇವರಾಜ ಅರಸು. ಹತ್ತೊಂಬತ್ ನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ ನೂರ ಎಂಬತ್ತರವರೆಗೆ ಎರಡು ಅವಧಿಯವರೆಗೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಾಕಷ್ಟು ಇಂಥ ಸುಧಾರಣೆಗಳನ್ನು ತಂದಿರ್ತಕ್ಕಂಥದ್ದು. ಅದಷ್ಟೇ ಅಲ್ಲದೆ ರೈತರ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ಪದ್ಧತಿಗೆ ಅವರು ಒಂದು ಮುನ್ನುಡಿಯನ್ನು ಬರೀತಾರೆ. ಯಾಕಂದ್ರೆ ರೈತರಾಗಿರ್ತಕ್ಕಂಥವರು ಸಾಲ ಸೋಲನ್ನು ಮಾಡಿಬಿಟ್ಟು ಬೆಳೆಯನ್ನು ಬೆಳೆದರೂ ಕೂಡ.
ಒಂದ್ ನೂರ ಎಪ್ಪತ್ತೈದು ಮಂದಿ ನೌಕರಿ ಸಿಕ್ತು. ಸವದತ್ತಿ ತಾಲೂಕದಾಗ ಹೋಗಿ ಕೇಳ್ಕೊರಿ ಹಿಂಗ ಇಲ್ಲಿ ಕೆಲವು ಚಲೋ ಮಟ್ಟ ಅಂತೇಳಿ ಮಾಮಾನವ್ರ ಪಿ ಎ ಅವ ಅಲ್ಲೇ ರಿಟೈರ್ಡ್ ಆದ, ಅವನಿಗೂ ಸಿಕ್ಕಿತ್ತು. ಹಿಂಗೆ ನಿಮ್ಗೆ ಬೇಕಾದ್ರೂ ಡೌಟ್ ಇದ್ರೆ ಇದನ್ನ ಕೇಳ್ಕೊಳ್ಳಿ ಅಂತ ಅವ ಒಳ್ಳೆ ಅವ ಇದ್ದ ಅಂತ ದೇವರಾಜ್ ಅರಸು ಸವದತ್ತಿ ತಾಲೂಕಿಗೆ ದೊಡ್ಡ ಉಪಕಾರ ಮಾಡಿಬಿಟ್ರು. ಒಂದ್ ನೂರ ಎಪ್ಪತ್ತೈದು ಮಂದಿ ಎಲ್ಲಿ ನೌಕರಿ ಸಿಗೋದಿಲ್ಲ, ಇಲ್ಲಿ ಸಿಕ್ತು. ಇನ್ನೊಂದು ಅಂದ್ರೆ ನೂರೇ ಈ ಬೈಲಹೊಂಗಲ ತಾಲೂಕೆ ನಾ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಕಮಿಟಿ ಮೆಂಬರ್ ಇದ್ದೆ ರಿಟೈರ್ಡ್ ಆದ ಕೂಡಲೇ. ಕಲೆಕ್ಟ್ ಗೌರ್ಮೆಂಟ್ದವ್ರು ಒಂದು ಮಾಹಿತಿ ಕೇಳ್ರು, ಬೈಲಹೊಂಗಲ ತಾಲೂಕು ಇಷ್ಟಾಗಿ ಹಾಸ್ಟೆಲ್ಗೊಳಗೆ ಯಾವ್ದಾವ ಅಂತ.